ಈ ಕಾರ್ಯಕ್ರಮದ ಪ್ರಾಯೋಜಕರು ಮೈಸೂರು ಸ್ಯಾಂಡಲ್ ಸೋಪ್, ಶ್ರೀಗಂಧದ ತವರು ಮನೆಯಿಂದ ಹಾಗೂ ಕೋ ಸ್ಪಾನ್ಸರ್ಡ್ ಬೈ ಶಿವನೇತ್ರ ರುದ್ರಾಕ್ಷ.
ನಮ್ಮ ವಾರ ಭವಿಷ್ಯ ಆಗಿದೆ ಅಂತ ನೋಡೋಣ. ಅಣ್ಣಂದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರ ರಾಜಯೋಗ ಕತ್ತೆಬಾಳು. ರಾಜಯೋಗ ಕತ್ತೆಬಾಳು ಎರಡು ಒಟ್ಟಿಗೆ ಹೆಂಗಾಗುತ್ತೆ? ನೀವೇನೇ ಒಳ್ಳೇದು ಮಾಡಿದರೂ ಜನ ಅದನ್ನು ತಪ್ಪು ಎಂದು ಭಾವಿಸುವಂಥ ವಾರ, ಎಚ್ಚರಿಕೆ. ಇದೆಲ್ಲ ಯಾವ ನಂಬ್ತಾನೆ? ನಾವೇನಾದ್ರು ಒಳ್ಳೇದು ಮಾಡಿದ್ರೆ ತಾನೇ ಜನ ನಮ್ಮ ನನ್ನಕ್ಕೆ. ನಾನೇನು ಮಾಡೋದೇ ಇಲ್ಲ. ಪುಟ್ಲಕ್ಷ್ಮು, ಏನು ಮುನ್ಸ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ಯಾ?
ಹಾ, ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ, ಒಂದು ವಾರ ಊರಿಗೆ ಹೋಗಿ ಬರ್ತಾ ಇದ್ದೀನಿ ಅಷ್ಟೇ. ಅಂದಹಾಗೆ ನಾನು ಊರಿಗೆ ಹೋಗಿದ್ದೀನಿ ಅಂತ ಹೇಳಿ ನೀನೇನಾದ್ರೂ ಆ ಹೋಟ್ಲ್ ಹತ್ರ ಹೋಗಿ ಬಂದಿದ್ದು ಗೊತ್ತಾದ್ರೆ ಈರುಳ್ಳಿ ಕಟ್ ಮಾಡ್ದಂಗೆ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ.
ಏ, ಈಗ ನಮ್ಮಮ್ಮ ಇದಾರೆ ಚಿನ್ನ, ಅವರೇ ಅಡುಗೆ ಮಾಡ್ತಾರೆ, ನಾನು ಯಾಕೆ ಹೋಟ್ಲ್ಗೆ ಹೋಗ್ಲಿ?
ನನಗೆ ಅದೇ ಭಯ ಮಾವ, ನಿಮ್ಮಮ್ಮನೇ ನಿನ್ನ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾ, ಈಗ ನನ್ನ ಮನೆಯಿಂದ ಹೊರಟಾಗ ಮನೆ ಹೇಗಿದ್ಯೋ ನಾನು ಬಂದ್ಮೇಲೂ ಮನೆ ಹಾಗೆ ಇರಬೇಕು.
ಎಲ್ಲ ಏನೂ ಇಲ್ಲ ಬಿಡು.
ಸ್ವಲ್ಪ ವ್ಯತ್ಯಾಸ ಆಯ್ತೋ ಅಷ್ಟೇ ಕತೆ. ಮತ್ತೆ ನಾನು ಹೋಗಿ ಬರ್ತೀನಿ.
ಹಾಂ, ಸರಿ ಸರಿ ಸರಿ. ನೀನೇನು ಯೋಚನೆ ಮಾಡಬೇಡ ಚಿನ್ನ, ನಾ ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ನಾಯಿ ಥರ. ಎಸ್ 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 ಎಸ್. ನಾಯಿ ಜಲೀಲ.
ಅಣ್ಣ ಹೇಳಿ ಅಣ್ಣ.
ನನ್ನ ಹೆಂಡ್ತಿ ಊರಿಗೋದ್ಲು, ಇನ್ನೊಂದು ವಾರ ಬರೋದಿಲ್ಲ.
ಓ
ಹೋಟ್ಲೆ ಫುಲ್ಲು.
Super super.
ಅಣ್ಣ ಯಾವ ಬ್ರ್ಯಾಂಡು? ಆಟ ಬೀರಾ?
ಫುಲ್ ಆಟ ಕಣೋ.
ಅಣ್ಣ ಮಿಕ್ಸಿಂಗ್ ಈಗ ಸೋಡಾನ ನೀರಾ?
ನೀರು ಅಂತಿಂತ ನೀರಲ್ಲ, ಜಲಪಾತ ಜಲಪಾತ.
ಓ ಸೂಪರ್ ಸೂಪರ್. ಅಣ್ಣ ಅಮ್ಮ
ಏ, ಅಮ್ಮ ಇನ್ನು ಮಲಗಿದಾರ ಕಣೋ, ಅದಕ್ಕೆ ಬೇಗ ಬನ್ನಿ, ಎಸ್ಕೇಪ್ ಆಗ್ಬಿಡೋಣ. ನಿಮಗೋಸ್ಕರ ಗೇಟು ಬಾಗ್ಲು ತೆಗೆದೇ ಇದ್ದೀನಿ. ತೆರೆದಿದೆ ಮನೆ ಓ ಬಾ ಅತಿಥಿ.
2 hours later.
ರಾಣಿ ಏನಾಯ್ತು?
ಅಯ್ಯೋ, ಅರ್ಜೆಂಟಾಗಿ ಎಕ್ಸ್ಟ್ರಾ ಆರ್ಡರ್ ಬಂತಂತ ಐಟಮ್ ತರಕ್ ಹೋಗ್ತಿದ್ದೆ, ಯಾವನೋ ಬಂದು ಕೆಸರೆಲ್ಲ ಹಾರಿಸ್ಕೊಂಡು ಹೋಗ್ಬಿಟ್ಟ.
ಅಯ್ಯೋ ಅಷ್ಟೇನಾ, ಇಲ್ಲೇ ನಾಗಣ್ಣ ಮನೆ, ಒಂದ್ ನಿಮಿಷ ಬಂದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗು.
ಅಯ್ಯಯ್ಯೋ ಬೇಡಪ್ಪ, ಅವಳ ಹೆಂಡತಿ ಸರಿ ಇಲ್ಲ.
ಏ ಮನೇಲಿ ಯಾರು ಇಲ್ಲ, ಅದಕ್ಕೆ ಪಾರ್ಟಿ ಮಾಡಕ್ ಹೋಯ್ತಾ ಇದೀವಿ.
ಹ್ಞೂ
ಬೇಡ, ಯಾಕ್ ಬೇಕು?
ಅಯ್ಯೋ ನಮ್ ನಾಗಣ್ಣ ಮನ್ಸು ದೊಡ್ಡ ಮನ್ಸು, ಏನಾಗಲ್ಲಮ್ಮ, ಬಾಮ ನೀನು ಬಾಮ.
ಏ ಬರ್ರಿ, ಏನಾಗಲ್ಲ ಬರ್ರಿ, ಬಾ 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 ಬಾ.
ಇದೇ ನಮ್ಮ ಅಕ್ಕನ ರೂಮು. 1000 ಸೀರೆ ಇದೆ, ಯಾವ್ದು ಬೇಕಾರೋ ಅದು ಇಟ್ಕೋ.
ಅವ್ರೇನು ಅನ್ಕೊಳ್ಳಲ್ವಾ?
ಅನ್ಕೊಳಕ್ ಅವ್ರು ಇದ್ರೆ ತಾನೆ, ಅವ್ರು ಬರೋ ದಿನ ಒಂದ್ ವಾರ ಆಗುತ್ತೆ.
ಅಷ್ಟ್ರಲ್ಲಿ ವಾಶ್ ಮಾಡಿ ನೀಟಾಗಿ ಐರನ್ ಮಾಡಿ ತಂದ್ಕೊಡು, ಹೋಗಮ್ಮ.
ಹೋಗ್ ಹೋಗ್. ಅದು ಫುಲ್ ಪಾರ್ಟಿ, ಇವತ್ತು ಫುಲ್ಲು ಪಾರ್ಟಿ.
ಲೋ ಲೋ, ಅತ್ತಿಗೆ ಬತ್ತವ್ರಲ್ಲೋ. ಅಯ್ಯೋ, ಏನ್ ಮಾಡು ಲೋ, ಎಣ್ಣೆ ಬಿಡು, ಪ್ರಾಣ ಉಳಿಸ್ಕೊಳ್ಳೋ.
ನಾದಮಯ ಏ ಲೋಕವೆಲ್ಲ. ಓ ಏನ್ ಪುಟ್ ಲಕ್ಷ್ಮು, ಹಿಂಗೋಗಿ ಹಿಂಗ್ ಬಂದ್ಬಿಟ್ಟಿದ್ಯಾ? ಏನ್ ಇವ್ರಿಲ್ಲಿ ನೀವಿಬ್ರು ಜೊತೆಲಿ ಬಂದ್ರಾ? ಏನಮ್ಮ?
ಆಹಾಹಾಹಾ, ಏನ್ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯ ಮಾಮ ನೀನು.
ಅಲ್ಲ, ನಾನು ಹೇಳ್ತೀನಿ, ಅದು ಮೈ ಮೇಲೆ ಕೆಸರು ಬಿತ್ತಾ, ಇವ್ರ ಫ್ರೆಂಡ್ ಕರ್ಕೊ ಬಂದ್ರು.
ಏ ಸಾಕು ಕಣೆ, ನಾನು ಮನೆ ದೇವ್ರ ಸಿನಿಮಾ ನೋಡಿದೀನಿ. ಫಸ್ಟ್ ನಿನ್ ಮೇಲೆ ಕೆಸರು ಬೀಳುತ್ತೆ, ಆಮೇಲೆ ನಮ್ಮ ಮಾವ ಸೋಪ್ ಮೇಲೆ ಕಾಲಿಟ್ಟು ನಿನ್ ಮೇಲೆ ಬೀಳ್ತಾನೆ.
ಅಯ್ಯೋ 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 ಅಯ್ಯೋ, ಇವಳು ಬಟ್ಟೆ ಬದಲಾಗಿದೆ, ನಮ್ಮ ಮಾವನ್ ಸ್ನಾನನೂ ಆಗೋಗಿದೆ.
ಹಾ
ನಾನು ಇನ್ನೊಂದು ವಾರ ಬಂದಿರ್ಲಿಲ್ಲ ಅಂದಿದ್ರೆ ಮಕ್ಳೇ ಆಗೋಗಿರ್ತಿತ್ತ ಮಾವ.
ಓ
ಮಗ್ನೆ, ನಾನು ಜಾಗಿಂಗ್ ಹೋಗಿ ಬರ್ತೀನಿ. ನಾನಂತೂ ಯಾಟಕ್ಕಿಲ್ಲ.
ಅಮ್ಮ ಅಮ್ಮ ಅಮ್ಮ, ಅಯ್ಯಯ್ಯೋ, ಇದ್ದಿದ್ದೊಂದು ಐ ವಿಟ್ನೆಸ್ ಹೊರ್ಟೋಯ್ತಲ್ಲಪ್ಪ. ಲಕ್ಷ್ಮು ಪ್ಲೀಸ್.
ಮಾವ.
3 days later.
Low, ಹೇಳಿ ಕೇಳಿ ನಮ್ಮಿಬ್ಬರನ್ನ ಯಾಕೋ ಇಲ್ಲಿ ಕರ್ಕೊಂಬಂದಿದ್ಯಾ?
ಬಾವಾ, ಸುತ್ತ ಈ ಲೊಕೇಶನ್ ಒಂದ್ಸತಿ ನೋಡಿ.
ಹಾಂ ಒಳ್ಳೆ ಲವ್ವರ್ ಸ್ಪಾಟ್ ಇದ್ದಂಗಿದೆ.
ಕರೆಕ್ಟ್, ನೀವಿಬ್ರೇ ಲವರ್ಸ್.
ಹಾಂ ಬೇಡಪ್ಪ, ಮೊನ್ನೆ ತಾನೇ ನಾವು ಮಾಡದೇ ಇರೋ ತಪ್ಪಿಗೆನೆ ನಿಮ್ಮಕ್ಕ ನಮ್ಮಿಬ್ರಿಗೂ ಮಂಗಳಾರತಿ ಮಾಡಿದಾಳೆ. ಸುಮ್ಮನೆ ನನ್ನ ಕೈ ಇದೆಲ್ಲ ಆಗಲ್ಲ.
ನಾನು ಒಬ್ಬ ಹೀರೋಗೆ ಕತೆ ಹೇಳಬೇಕು, ನೀವು ಹೀರೋ, ಅವಳು ಹೀರೋಯಿನ್, ಆಕ್ಟ್ ಮಾಡಿ. ಇದು ಡಮ್ಮಿ ಶೂಟ್ ಅಷ್ಟೇ.
ಅಯ್ಯೋ ಬೇಡಪ್ಪ, ನಿಮ್ಮ ಅಕ್ಕ ಕಂಡ್ರೆ ಮೊದಲೇ ಭಯ.
ಏ, ನಾನೇ ಇಲ್ಲಿಲ್ವಾ? ನಮ್ಮ ಅಕ್ಕ ಬಂದ್ರೆ ನಾನೇ ಮ್ಯಾನೇಜ್ ಮಾಡ್ತೀನಿ.
ಮ್ಯಾನೇಜ್ ಮಾಡ್ತಾನಂತೆ.
ತಗೊಳ್ಳಿ ತಗೊಳ್ಳಿ ಸ್ಕ್ರಿಪ್ಟು.
ಓ, ಇದೇನಾ ಡೈಲಾಗು?
ಹಾಂ
ಡೈಲಾಗೇ ನಾವು ನೋಡ್ಕೊತೀವಿ, ನೀನು ಡೈರೆಕ್ಟ್ರು ಓಕೆ.
ಹಾಂ, ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮ್ಯಾನ್ ಯಾರ? ಅಯ್ಯೋ ಕಾಡ್ ಪಾಪ, ಕಾಡ್ ಪಾಪ.
ಬಾವ, ಅವನ್ ಕ್ಯಾಮ್ರಾಮನ್ನು.
ಕ್ಯಾಮ್ರಾ ಮ್ಯಾನ?
ಹಾ
ಏಯ್, ಇವನು ಕ್ಯಾಮ್ರಾ ಮ್ಯಾನ?
ಹಾ ಹೌದು.
ಆಪಲ್ 13 ಥರ ಎರಡು ಕ್ಯಾಮ್ರಾ, ಚಾರ್ಜಿಂಗ್ ಪಾಯಿಂಟು, ಒಂದು USB port ಎಲ್ಲ ಇಲ್ಲೇ ಇದೆ. ಇವನು ಕ್ಯಾಮ್ರಾಮ್ಯಾನೇನೋ?
ಇದೇ ಥರ ಒಬ್ರು ಕೇಳಿದ್ರು, ಅವ್ರನ್ನ ಶೂಟ್ ಮಾಡಿ ನಿನ್ನೆ ಅಷ್ಟೇ ಜೈಲಿಂದ ರಿಲೀಸ್ ಆಗಿದ್ದಾನೆ.
ಹಾಂ ಅಣ್ಣ, ಸಾರಿ ಅಣ್ಣ.
ಇವನ್ ಸಾಮಾನ್ಯದವನಲ್ಲ ಬಾವ, Nigerian Black Panther, Uganda Black Tiger, American SEAL Team, ಈ ಎಲ್ಲ ಕಡೆಯಿಂದನೂ ಆಫರ್ ಬಂದಿತ್ತು. ಆದ್ರೆ ಅದನ್ನೆಲ್ಲ ರಿಜೆಕ್ಟ್ ಮಾಡಿ ಕ್ಯಾಮ್ರಾಮನ್ ಆಗ್ಬೇಕು ಅಂತ ಬಂದಿದ್ದಾನೆ.
ಈ ಸೀಳ್ ನಾಯಿ ಫಿಗರ್ಗೆ ಇಂಥ ಫ್ಲ್ಯಾಶ್ ಬ್ಯಾಕ್ ಇದೆಯಾ ಗುರು? ನಿಜ ಹೇಳೋದು, ನಿನಗೆ ನಾನು ಕಾಣ್ತಾ ಇದ್ದೀನಾ?
ಬರೀ ಕಾಣೋದಲ್ಲ, ನಿಮ್ಮ ಬಟ್ಟೆ ಒಳಗಿರೋದು ನನಗೆ ಕಾಣುತ್ತೆ.
ಹಾಂ ಲೋ, ಇವನ್ ಬರೀ ಕಣ್ಣಲ್ಲ ಕಣೋ, ಸ್ಕ್ಯಾನರು.
<laughs> ಹೆದರ್ಕೊಂಬೇಡಿ, ಸುಮ್ಮನೆ ಜೋಕ್ ಮಾಡಿದೆ.
ಓಹ್, ನೀವು ಜೋಕ್ ಬೇರೆ ಮಾಡಿದ್ರಾ? ನೀವು ಬಂದ್ರೇನೆ ಜೋಕ್ ಅಂತ ನಾನು ಅನ್ಕೊಂಡಿದ್ದೆ.
ಹಾಂ,
ಬಾಸ್, ನಾನು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತೀನಾ?
ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರೆ ಚೆನ್ನಾಗೇ ಕಾಣಿಸ್ತೀಯ.
ವೇದ ಅಂತ ಗುರು. ಈಗ ಹೋಗಿ ಡೈಲಾಗ್ ಹೇಳ್ತೀನಿ, ಪ್ಲೀಸ್ ಕರೆಕ್ಟಾಗಿ ಸೂಟ್ ಮಾಡಬೇಕು.
ಬಾವಾ, ನೀವು ರೆಡಿ ಅಂದ್ರೆ ನಾವು ರೆಡಿ.
ಹಾಂ, ನಾವು ರೆಡಿನಪ್ಪ. ಹಾಂ, ಓಕೆ ಓಕೆ, ಕೊಡಿ ಕೊಡಿ, ಬರುತ್ತಲ್ಲ ಡೈಲಾಗು? ಹಾಂ.
ಆಕ್ಷನ್.
ಚಿನ್ನ, ನಾನು ಅಂದರೆ ನಿನಗೆ ಯಾಕೆ ಇಷ್ಟ?
ನೀವು ಡೈನಿಂಗ್ ಟೇಬಲಲ್ಲಿ ತುತ್ತು ಕೊಡ್ತೀರಾ, ಬೆಡ್ರೂಮಲ್ಲಿ ಮುತ್ತು ಕೊಡ್ತೀರಾ?
Cut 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 cut. ಬಾವಾ, ಇನ್ನು ಸ್ವಲ್ಪ ಹತ್ರ ಬನ್ನಿ.
ಸಾಕಾ?
ಹಾ ಹಾ, ಆಕ್ಷನ್.
ನಿನಗೆ ನನ್ನ ಕಂಡ್ರೆ ಯಾಕೆ ಇಷ್ಟ?
ನೀವು ಡೈನಿಂಗ್ ಟೇಬಲಲ್ಲಿ ತುತ್ತು ಕೊಡ್ತೀರಾ, ಬೆಡ್ರೂಮಲ್ಲಿ ಮುತ್ತು ಕೊಡ್ತೀರಾ?
Cut cut cut. ಬಾವಾ, ಇನ್ನು ಹತ್ರ ಬರಬೇಕು.
ಓಕೆನಾ?
ಹಾ, ಆಕ್ಷನ್.
ಚಿನ್ನ ಚಿನ್ನ, ನಾನಂದರೆ ನಿನಗೆ ಯಾಕೆ ಇಷ್ಟ?
ನೀವು ಡೈನಿಂಗ್ ಟೇಬಲಲ್ಲಿ ತುತ್ತು ಕೊಡ್ತೀರಾ, ಬೆಡ್ರೂಮಲ್ಲಿ ಮುತ್ತು ಕೊಡ್ತೀರಾ?
ಹಾಂ ಹಾಂ,
ಕಟ್ ಕಟ್. ಬಾವಾ, ಒಂದು ಕೆಲಸ ಮಾಡಿ. ಮೇಡಮ್ ನೀವು ಕೂತ್ಕೊಳ್ಳಿ.
ಬಾ ಮೇಲೆ ಕೂತ್ಕೋ.
ಬಾವಾ, ನೀವು ಅವ್ರ ತೊಡೆ ಮೇಲೆ ತಲೆ ಇಟ್ಕೊಂಡು ಹಂಗೆ ಮಲ್ಕೊಳ್ಳಿ. ಆಕ್ಷನ್.
ನಾನು ಅಂದರೆ ನಿನಗೆ ಯಾಕೆ ಇಷ್ಟ?
ನೀವು ಡೈನಿಂಗ್ ಟೇಬಲಲ್ಲಿ ತುತ್ತು ಕೊಡ್ತೀರಾ, ಬೆಡ್ರೂಮಲ್ಲಿ ಮುತ್ತು ಕೊಡ್ತೀರಾ? ಕೈ ಬಿಡೋ ಗಂಡಸ್ರ ಮಧ್ಯೆ ಕೈ ಹಿಡಿಯೋ ಗಂಡು ನೀನು.
ಓ
ಅಕ್ರಮ ಸಂಬಂಧ ಮಾಡೋರ್ ಮಧ್ಯೆ ಪವಿತ್ರ ಸಂಬಂಧ ಮಾಡೋರ್ ನೀವು.
zoom zoom zoom, zoom zoom zoom, ಓ zoom zoom.
ಮಾಮೂಲಿ ಗಂಡಸರು ಈ ಜಗತ್ತಲ್ಲಿರೋ ಗಿಫ್ಟ್ ಕೊಡ್ತಾರೆ, ಆದ್ರೆ ನೀವು ಈ ಜಗತ್ತನ್ನೇ ಗಿಫ್ಟಾಗಿ ಕೊಡ್ತೀರಾ.
ಯಾ ಯಾ ಯಾ
ಹೌದು, ನಾನಂದ್ರೆ ನಿಮಗೆ ಯಾಕೆ ಇಷ್ಟ?
ನೀನು ಬೀರ್ ಥರ ಹೋಗ್ತಾ ಇರ್ತೀಯ, ನಿನ್ನ ಕಣ್ಣಲ್ಲಿ ರಮ್ಮು ಥರ ಒಂದು ಕಿಕ್ಕಿದೆ. ಟೋಟಲಾಗಿ ಹೇಳ್ಬೇಕಂದ್ರೆ ನೀನು ಒಂದು ಸ್ಕಾಚ್ ಥರ ಅಮಲು ಚಿನ್ನ, ಅಮಲು. ನಿಜ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ಸಿಕ್ಕಿರೋ ಒಂದು ವಿಗ್ರಹ ನೀನೇ ನನಗೆ ಅನುಗ್ರಹ.
ಅನುಗ್ರಹ ಅಲ್ಲ ಮಾವ, ನಾನೇ ನಿನಗ್ ನವಗ್ರಹ.
ಅಣ್ಣ ಡೀಪಾಗಿ ಮೆಡಿಟೇಷನ್ ಮಾಡ್ತಾವ್ರೆ, ಹೆಂಗ ಎಬ್ಸೋದು?
ರಂಬೆ ಊರ್ವಶಿ ತರ ನಾವು ಡ್ಯಾನ್ಸ್ ಮಾಡೋಣ.
ಅದಕ್ಕೆಲ್ಲ ಅಣ್ಣ ಶೇಕೆ ಆಗಲ್ಲ, ನಾವೇ ಕರೆಯೋಣ ಬಾ.
ಅಣ್ಣ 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 ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ ಅಣ್ಣ.
ರಾತ್ರಿ ಆದರೆ ಮನೇಲಿ ಹೆಂಗಸ್ರ ಕಾಟ, ಬೆಳಗ್ಗೆ ಆದರೆ ಬೇವರ್ಸಿ ನನ್ನ ಮಕ್ಳು ಕಾಟ. ಏನ್ರ ಬಂದಿದ್ದ?
ಅಣ್ಣ, ಅರ್ಧ ಬಾಟ್ಲು ರಕ್ತ ಬೇಕಿತ್ತಣ್ಣ.
ಮೆಡಿಟೇಷನ್ ಮಾಡೋವಾಗಲೇ ಒಳ್ಳೆ ಕೆಲಸಕ್ಕೆ ಬುಲಾವ್. ಬರ್ತೀನಿ ಕಣ್ರೋ. ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ. ಪಾಪ ಪೇಷಂಟ್ ಒಳ್ಳೇದಾದ್ರೆ ಸಾಕು.
ಕರೆಕ್ಟ್ ಅಣ್ಣ.
ಸಾಕಣ್ಣ ಬ್ಲಡ್ಡು?
ಇನ್ನೊಂದು ಸ್ವಲ್ಪ ಬೇಕು
ಅಣ್ಣ. ಇನ್ನೊಂದು ಆ್ಯಪಲ್ ಐತಣ್ಣ.
ಹೌದಾ? ಹಂಗಾರೆ ಇನ್ನು 2 ಬಾಟ್ಲು ಬ್ಲಡ್ ಕೊಡ್ತೀನಿ. ವಿಠಲ ವಿಠಲ ಪಾಂಡುರಂಗ ಜೈ ಹರಿ ವಿಠಲ ಪಾಂಡುರಂಗ, ವಿಠಲ ವಿಠಲ ಪಾಂಡುರಂಗ ಜೈ ಹರಿ. ಲೇ ಏನು ತುಂಬ್ತಾನೆ ಇಲ್ಲ?
ಅಣ್ಣ, ಬ್ಲಡ್ಡಲ್ಲಿ ಇನ್ನೂ ಪೋರ್ಸ್ಬೇಕು.
ಪೋರ್ಸ್ಬೇಕಾ?
ಹ್ಞೂ
ಕ್ಯಾಚ್ it, catch it. ಈಗ ಪೋರ್ಸ್ ಕಮಿಂಗ್.
ಅಣ್ಣ, ತುಂಬತೈತೆ.
ತುಂಬ್ತೈತಾ?
ಇನ್ನೊಂದು ಸ್ವಲ್ಪ ಬೇಗ ಮಾಡ್ರಿ, ಬಿಡುತ್ತೆ.
ಪೇಷಂಟ್ ನಾಗವರೆಲ್ಲಿದ್ದಾರೆ?
ಒಂದು ನಿಮಿಷ ನೋಡಿ ಹೇಳ್ತೀನಿ. ವಾರ್ಡ್ ನಂಬರ್ 2, ಈ ಕಡೆ ಹೋಗಿ.
ಮಾವ, ಏನ್ ಮಾಡ್ತಿದ್ಯಾ ಇಲ್ಲಿ?
ಬ್ಲಡ್ ಕೊಡ್ತಾ ಇನ್ ಪುಟ್ಟಲಕ್ಷ್ಮು.
ಬ್ಲಡ್ ಅನ್ನ ಕೊಡಕ್ ಅದೇ ನೀರಾ? ಯಾರನ್ನ ಕೇಳ್ಕೊಡ್ತಾ ಇದೀಯ ನೀನು?
ಅಯ್ಯೋ, ಇದನ್ನ ಯಾರನ್ನ ಯಾಕೆ ಕೇಳಬೇಕು ಹೇಳ್ಬೇಕು? ಎಮರ್ಜೆನ್ಸಿ ಇದೆ, ಬಂದು ಬ್ಲಡ್ ಕೊಡಿ ಅಣ್ಣ ಅಂತ ಇವ್ರು ಕರೆದ್ರ ನಾ ಬಂದು ಕೊಡ್ತಾ ಇನ್ನು ಅಷ್ಟೇ. ಅದು ಅಲ್ಲದೆ 3 ತಿಂಗಳು ಒಂದ್ಸಲ ಬ್ಲಡ್ ಕೊಡೋದು ನಮಗೆ ಒಳ್ಳೇದು.
ರಕ್ತ ಕೊಡೋದು ಇವನ್ಗೆ ಒಳ್ಳೇದಾದ್ರೆ ತಗೊಳ್ಳೋರ್ಗೂ ಒಳ್ಳೇದಾಗಬೇಕಲ್ವಾ? ಯಾರು ತಗೊಂತಾ ಇದ್ದಾರೆ ಅಂತ ಕೇಳು.
ಮಾವ, ನೀನ್ ಯಾರಿಗ್ ಬ್ಲಡ್ ಕೊಡ್ತಿದ್ದೀನಿ ಅಂತ ಗೊತ್ತಿಲ್ಲದೆ ನೀನ್ ಬ್ಲಡ್ ಕೊಡ್ತೀಯಾ?
ಅಯ್ಯೋ ಪುಟ್ಟಲಕ್ಷ್ಮು, ಬ್ಲಡ್ ಕೊಡೋಕ್ಕೆ ತೊಗೊಳಕ್ಕೆ ವ್ಯಕ್ತಿ ವ್ಯಕ್ತಿ ಮ್ಯಾಚ್ ಆಗಬೇಕು ಅಂತಿಲ್ಲ, ಬ್ಲಡ್ ಗ್ರೂಪ್ ಮ್ಯಾಚ್ ಆದರೆ ಸಾಕು.
ಅದೆಷ್ಟು ಮ್ಯಾಚ್ ಆಗಿದೆ ಅಂತ ನಾನು ನೋಡ್ತೀನಿ.
ನೋಡು.
ಅಯ್ಯಯ್ಯೋ, ಇಡೀ ಕಾಂದಾನೆ ನನ್ನ ರಕ್ತ ಇರಕ್ಕೋಸ್ಕರ ಸೈಲೆಂಟ್ ಮಾಡಲ್ಲ ಅವರಲ್ಲೋ. ಅಯ್ಯೋ ನನ್ನ ಮಕ್ಕಳ.
ಮಾವ, ರಕ್ತ ರಿಂಗ್ ರೋಡಲ್ಲಿ ಪಾಸ್ ಆದಂಗೆ ಪಾಸ್ ಆಗ್ತಿದೆಯಲ್ಲ ಮಾವ. ನನಗೆ ಗೊತ್ತಾಯ್ತು ಮಾವ, ಗೊತ್ತಾಯ್ತು. ನನಗೆ ಅರ್ಧ ಲೀಟರ್ ಹಾಲು ತಂದು ಕೊಡು ಅಂತಂದ್ರೆ ಅಂಗಡಿಗೆ ಹೋಗಲ್ಲ ನೀನು. ಇವಳಿಗೆ ಲೀಟ್ರ್ ಲೀಟ್ರ್ ಗಟ್ಲೆ ಬ್ಲಡ್ ಕೊಡ್ತಿದೀಯಲ್ಲ ಮಾವ ನೀನು. ಎದ್ದೋಗಿ ಇಲ್ಲಿಂದ.
2 hours later.
ನಾಗ ಅವ್ರ ಕಡೆಯವ್ರು ಯಾರಿದ್ದೀರಾ?
ಹೇಳಿ ಡಾಕ್ಟ್ರೆ.
ಅರ್ಜೆಂಟಾಗಿ ಅವ್ರಿಗೆ 2 ಬಾಟಲ್ ಬ್ಲಡ್ ಬೇಕಿತ್ತಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮೈಸೂರು ಸ್ಯಾಂಡಲ್ ಸೋಪ್, ಶ್ರೀಗಂಧದ ತವರು ಮನೆಯಿಂದ.